ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಎಂಟರಂದು ಮಹಾಶಿವರಾತ್ರಿ ಹಬ್ಬ ನಮ್ಮೆಲ್ಲರಿಗೂ ಒಂದು ದೊಡ್ಡ ಹಬ್ಬ. ಶಿವನನ್ನು ಧ್ಯಾನ ಮಾಡಿದರೆ ಎಲ್ಲವೂ ಮಂಗಳಕರವಾಗಿ ಅಭಿವೃದ್ಧಿಯಾಗ್ತದೆ. ಭಗವಂತನ ಪೂಜೆಯಿಂದ ನಮ್ಮೆಲ್ಲ ಪಾಪಗಳು ದೂರವಾಗ್ತವೆ. ಈ ಒಂದು ಮಹಾಶಿವರಾತ್ರಿ ಹಬ್ಬವನ್ನು ಋಷಿಮುನಿಗಳು, ತಪಸ್ವಿಗಳು, ಜ್ಞಾನಿಗಳು ಹಾಗೆ ದೇವಾನುದೇವತೆಗಳೂ ಸಹ ಆ ಶಿವನನ್ನು ಧ್ಯಾನ ಮಾಡುವಂಥ ಒಂದು ಪುಣ್ಯದ ದಿವಸ. ಆದ್ದರಿಂದ ಈ ಮಹಾಶಿವರಾತ್ರಿಯಲ್ಲಿ ಉಪವಾಸವನ್ನು ಮಾಡಿ ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಿಸಿ ನಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡುವಂತ ಹೇಳಿ ಭಗವಂತನ ಅನುಗ್ರಹವನ್ನು ಪಡೆದರೆ ಒಂದು ವರ್ಷಗಳ ಕಾಲ ನೆಮ್ಮದಿಯ ಜೀವನವನ್ನು ಕೊಡುವಂಥ ಭಗವಂತನ ಅನುಗ್ರಹ ನಮಗೆ ಸಿಗುತ್ತೆ. ಹಾಗಾಗಿ shiva ಏನನ್ನು ಕೇಳಲ್ಲ, ಭಕ್ತಿಯನ್ನು ಕೇಳ್ತಾನೆ, ಹೂವನ್ನು ಕೇಳ್ತಾನೆ, ಅಥವಾ ಒಂದು ಪಾನಕವನ್ನು ಕೇಳ್ತಾನೆ. ಅದು ಸರಳವಾದಂಥದ್ದು. ದೇವಾಲಯಗಳಲ್ಲಿ ಅದನ್ನು ಸ್ವೀಕಾರವನ್ನು ಮಾಡಬಹುದು, ಅಥವಾ ಮನೆಯಲ್ಲೂ ಮಾಡಿ ತಾವೂ ಸ್ವೀಕರಿಸಿ ಪಕ್ಕದ ಮನೆಯವರೆಗೂ ಹಂಚಿದ್ರೆ ಅದಕ್ಕಿಂತ ಮಹಾಶಿವರಾತ್ರಿ ಮತ್ತೊಂದಿಲ್ಲ. ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನು A K G T V channel ವತಿಯಿಂದ ಈ ಒಂದು ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ. ಈ ಹಬ್ಬದ ಮುಖೇನ ಎಲ್ಲರಿಗೂ ಆ ಭಗವಂತ ಮಹಾಶಿವನು ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಮತ್ತೊಮ್ಮೆ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.